ನಮಸ್ಕಾರ ಸ್ನೇಹಿತರೆ, ನಮ್ಮ Dr.v.venkatesh ಅಂತ ನಮ್ಮದು shree sapthagiri mane maddu channel ಇದೆ. ಅದ್ರ ಮುಖಾಂತರ ಅನೇಕ ರೀತಿ ಎಪಿಸೋಡ್ ಕೊಡ್ತಾ ಇದ್ದೀವಿ. ಇದು ಪಾಪಸ್ ಕಳ್ಳಿ ಅಂತಾರೆ. ಈ ಪಾಪಸ್ ಕಳ್ಳಿ ತಾರ್ನ್ಲೆಸ್, ಅಂದರೆ ಮುಳ್ಳಿಲ್ಲ, ಇದಕ್ಕೆ ಮುಳ್ಳಿಲ್ಲ. ಇದರಲ್ಲೂ ಈಗ ಎಲ್ಲರ ರೀತಿಯಲ್ಲಿ ಆಧುನಿಕ ಯುಗದಲ್ಲೂ ಸಹ ಅನೇಕರು ಇದಕ್ಕೆ ಇರಿಗೇಷನ್ನು, ಡ್ರಿಪ್ ಇರಿಗೇಷನು ಅಂತ ತುಂತುರು ಹನಿ ಅಂತ ಕೊಟ್ಟು ಚೆನ್ನಾಗಿ ಬೆಳೆಸ್ತಾ ಇದ್ದಾರೆ. ಇದರ ಒಂದು ಫ್ರೂಟು ಡ್ರ್ಯಾಗನ್ ಫ್ರೂಟು ಸಮಾನ ಇರ್ತದೆ ಇದು. ಇದು ಸಹ ಅಷ್ಟೇ ಮರುಭೂಮಿಯಲ್ಲಿ ಬೆಳೆಯೋದಿದು. ಆದರೂ ನಮ್ಮ ಒಂದು ಜಮೀನುಗಳಲ್ಲಿ ಹಾಕೋದ್ರಿಂದ ಈ ಫ್ರೂಟ್ ಸೇವನೆಯಿಂದ ಆ ಡ್ರ್ಯಾಗನ್ ಫ್ರೂಟ್ ಅಂತ ಅದಕ್ಕಿಂತ ಒಳ್ಳೆ ರುಚಿಕರ ಇರ್ತದೆ, ಸಿಹಿ ಇರ್ತದೆ. ಏನಪ್ಪ ಅಂದರೆ ಇದನ್ನು ಮರುಭೂಮಿಯಲ್ಲಿ ಬೆಳೀತದೆ. ಆದರೆ ನಾವು ಇದನ್ನು ಕಲ್ಟಿವೇಟ್ ಮಾಡಿ ಭೂಮಿಗಳಲ್ಲಿ ಹಾಕಿ ಈಗಿನ ಕಾಲದಲ್ಲಿ ಅದು ಜ್ಯೂಸು ಪ್ರತಿಯೊಂದು ಸೇವನೆ ಮಾಡ್ತಾರೆ. ಇದು ಒಂದಲ್ಲ ಅಲ್ಲ, ಆಸ್ಮಾಗೆ, ಬ್ರಾಂಕೈಟ್ಸ್ಗೆ ಮತ್ತು ಹೃದಯಕ್ಕೆ, ರಕ್ತ ಇಂಪ್ರೂವ್ ಆಗೋಕ್ಕೂ ಪ್ರತಿಯೊಂದಕ್ಕೂ ರೆಸಿಸ್ಟೆಂಟ್ ಪವರ್ ಕೊಡುವ ಶಕ್ತಿ ಇದಕ್ಕಿದೆ. ಅಷ್ಟು ಶಕ್ತಿಯುಳ್ಳ ಒಂದು ಈ ಪಾಪಾಸ್ ಕಳ್ಳಿನ ಈಗಿನ ಕಾಲದಲ್ಲಿ ಅದನ್ನು ಕಲ್ಟಿವೇಟ್ ಮಾಡಿ ಮಾರ್ಕೆಟಲ್ಲಿ ಈಗ ಲಭ್ಯ ಇರ್ತದೆ ಈ ಒಂದು ಕಾಯನ್ನು. ಇದು ಮತ್ತಿನ್ನೊಂದು ಏನಪ್ಪ ಅಂದರೆ, ಈ ಒಂಟೆಗೆ ಸಿಕ್ಬಿಟ್ರೆ ಸಾಕದು, ಭಾರಿ ರುಚಿಕರ ಇದು. ಹಾಗೆ ಮುಳ್ಳು ಗಿಳ್ಳು ಏನಿದ್ರು ಸಾಕು ತಿಂತದೆ ಒಂಟೆ. ಈ ಥರ ಇರೋದ್ರಿಂದ ಒಂಟೆ ತಿನ್ನೋದಂದರೆ ಗೊತ್ತಲ್ಲ, ಅದು ಮೇಕೆಗೆ ಸಮಾನ ಇದ್ದಂಗೆ. ಅದರ ಹಾಲು, ಅದರ ಇದು ಸೇವನೆ ಮಾಡೋದ್ರಿಂದ ಅದು ಅಂಶ ನಮಗೆ ಸಿಗುತ್ತೆ. ಆದರೆ ಈ ಫ್ರೂಟ್ ಸೇವನೆಯಿಂದ ನಮಗೆ ಎಷ್ಟು ಲಾಭಕರ ಆಗುತ್ತೆ. ಸ್ನೇಹಿತರೆ, ಈ ಪಾಪಾಸ್ ಕಳ್ಳಿಯನ್ನು, ಥಾರ್ನ್ಲೆಸ್ ಪಾಪಾಸ್ ಕಳ್ಳಿಯನ್ನು ನಾವು ಕಲ್ಟಿವೇಟ್ ಮಾಡಿ ನಾವು ಅದನ್ನು ಫ್ರೂಟನ್ನು ಬೆಳೆಸ್ಕೊಂಡು ಸೇವನೆ ಮಾಡೋಕ್ಕೆ ಒಂದು ಅವಕಾಶ ಆಗುತ್ತೆ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ ಸ್ನೇಹಿತರೆ.